ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು Hemanth creation ಕನ್ನಡ ಕಥೆಗಳು. ಇಂದಿನ ಕಥೆ ಒಂದು ಪ್ರಸಿದ್ಧ ಕಥೆಯಿಂದ ಪ್ರೇರಿತವಾದ, ಆದರೆ ನಮ್ಮದೇ ಶೈಲಿಯಲ್ಲಿ ಹೇಳಿರುವ ವಿಶೇಷ ಕಥೆ. ಬಹಳ ವರ್ಷಗಳ ಹಿಂದೆ ಕರ್ನಾಟಕದ ಒಂದು ಪ್ರಸಿದ್ಧ ನಗರದಲ್ಲಿ ರಾಮಪ್ಪ ಎಂಬ ಹೆಸರಿನ ಬಡ ಹೊಲಿಗೆಯವನಿದ್ದನು. ಅವನಿಗೆ ಕೃಷ್ಣ ಎಂಬ ಒಬ್ಬನೇ ಮಗ. ಕೃಷ್ಣ ಸ್ವಭಾವತಃ ಸೋಮಾರಿ ಮತ್ತು ಚೇಷ್ಟೆಗಾರ. ತಂದೆ ಅವನಿಗೆ ಹೊಲಿಗೆ ಕೆಲಸ ಕಲಿಸಲು ಪ್ರಯತ್ನಿಸಿದರೂ ಅವನು ಮಾತ್ರ ದಿನವಿಡೀ ಗೆಳೆಯರೊಂದಿಗೆ ಬೀದಿಗಳಲ್ಲಿ ಅಲೆಯುತ್ತಿದ್ದನು. ರಾಮಪ್ಪ ಮರಣ ಹೊಂದಿದಾಗ ಕೃಷ್ಣ ಮತ್ತು ಅವನ ತಾಯಿ ತೀವ್ರ ಬಡತನಕ್ಕೆ ಸಿಲುಕಿದರು. ಅವನ ತಾಯಿ ನೂಲು ಮಾರಾಟ ಮಾಡಿ ಬಂದ ಅಲ್ಪ ಹಣದಲ್ಲಿ ಸಂಸಾರ ನಡೆಸುತ್ತಿದ್ದರು. ಒಂದು ದಿನ ಕೃಷ್ಣ ಬೀದಿಯಲ್ಲಿ ಆಟವಾಡುತ್ತಿರುವಾಗ ಒಬ್ಬ ಅಪರಿಚಿತ ವ್ಯಕ್ತಿ ಅವನನ್ನು ಗಮನಿಸಿದನು. ಅವನು ರಾಜಸ್ಥಾನದಿಂದ ಬಂದಿದ್ದ ಒಬ್ಬ ಮಹಾನ್ ಮಾಂತ್ರಿಕ. ಆ ಮಾಂತ್ರಿಕನಿಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ದೀಪವೊಂದು ರಹಸ್ಯ ಗುಹೆಯಲ್ಲಿದೆ ಎಂಬುದು ತಿಳಿದಿತ್ತು. ಅದನ್ನು ಪಡೆಯಲು ಒಬ್ಬ ಮುಗ್ಧ ಹುಡುಗನ ಸಹಾಯ ಬೇಕಿತ್ತು. ಮಾಂತ್ರಿಕನು ಕೃಷ್ಣನ ಬಳಿ ಬಂದು ಅತ್ತುಬಿಟ್ಟನು. ಮಗನೇ, ನಾನು ನಿನ್ನ ಚಿಕ್ಕಪ್ಪ, ನಿನ್ನ ತಂದೆಯ ಸೋದರ. ಇಷ್ಟು ವರ್ಷಗಳ ನಂತರ ನಿನ್ನನ್ನು ನೋಡುತ್ತಿದ್ದೇನೆ ಎಂದು ಸುಳ್ಳು ಹೇಳಿದನು. ಕೃಷ್ಣ ಮತ್ತು ಅವನ ತಾಯಿ ಆತನ ಮಾತುಗಳನ್ನು ನಂಬಿ ಮನೆಗೆ ಬರಮಾಡಿಕೊಂಡರು. ಕೆಲವು ದಿನಗಳ ನಂತರ ಮಾಂತ್ರಿಕನು ಕೃಷ್ಣನನ್ನು ಪಟ್ಟಣದ ಹೊರವಲಯದಲ್ಲಿರುವ ಪರ್ವತಗಳಿಗೆ ಕರೆದೊಯ್ದನು. ಅವರು ದಟ್ಟವಾದ ಕಾಡನ್ನು ದಾಟಿ ಒಂದು ಗುಡ್ಡದ ಬುಡಕ್ಕೆ ಬಂದರು. ಮಾಂತ್ರಿಕನು ಅಲ್ಲಿ ಕೆಲವು ಮಂತ್ರಗಳನ್ನು ಪಠಿಸಿ ಬೆಂಕಿ ಹಾಕಿ ಅದಕ್ಕೆ ಧೂಪವನ್ನು ಹಾಕಿದನು. ತಕ್ಷಣವೇ ನೆಲಗುಡುಗಿನಂತೆ ಶಬ್ದ ಮಾಡಿ ಒಂದು ದೊಡ್ಡ ಕಲ್ಲು ಸರಿದು ಕೆಳಗೆ ಹೋಗುವ ದಾರಿ ಕಾಣಿಸಿತು. ಮಾಂತ್ರಿಕನು ಕೃಷ್ಣನಿಗೆ ಹೇಳಿದನು, ಮಗನೇ, ಈ ಗುಹೆಯ ಒಳಗೆ ಹೋದರೆ ನಿನಗೆ ಮೂರು ದೊಡ್ಡ ಕೋಣೆಗಳು ಸಿಗುತ್ತವೆ. ಅಲ್ಲಿರುವ ಚಿನ್ನದ ನಾಣ್ಯಗಳನ್ನು ಮುಟ್ಟಬೇಡ. ಕೊನೆಯಲ್ಲಿ ಒಂದು ಸುಂದರವಾದ ಉದ್ಯಾನವನ ಸಿಗುತ್ತದೆ. ಅಲ್ಲಿ ಒಂದು ಗೂಡಿನಲ್ಲಿರುವ ಹಳೆಯ ತೈಲ ದೀಪವನ್ನು ಮಾತ್ರ ತೆಗೆದುಕೊಂಡು ಬಾ. ಮಾಂತ್ರಿಕನು ಅವನ ರಕ್ಷಣೆಗಾಗಿ ತನ್ನ ಬೆರಳಿನಲ್ಲಿದ್ದ ಒಂದು ಮಾಂತ್ರಿಕ ಉಂಗುರವನ್ನು ಕೃಷ್ಣನಿಗೆ ನೀಡಿದನು. ಕೃಷ್ಣ ಒಳಗೆ ಹೋದಾಗ ಅಲ್ಲಿ ನಂಬಲಾಗದ ಸಂಪತ್ತು ಇತ್ತು. ಮರಗಳಲ್ಲಿ ಹಣ್ಣುಗಳ ಬದಲು ಕೆಂಪು ರತ್ನಗಳು, ಹಸಿರು ಪಚ್ಚೆಗಳು ಮತ್ತು ವಜ್ರಗಳು ನೇತಾಡುತ್ತಿದ್ದವು. ಕೃಷ್ಣ ದೀಪವನ್ನು ಪಡೆದು ಹೊರಬರಲು ಪ್ರಯತ್ನಿಸಿದನು. ಆದರೆ ಮೆಟ್ಟಿಲುಗಳ ಮೇಲೆ ಬಂದಾಗ ಮಾಂತ್ರಿಕನು, ಮೊದಲು ದೀಪವನ್ನು ನನ್ನ ಕೈಗೆ ಕೊಡು ಎಂದು ಕೂಗಿದನು. ಕೃಷ್ಣ, ಇಲ್ಲ, ನಾನು ಮೇಲೆ ಬಂದ ನಂತರ ಕೊಡುತ್ತೇನೆ ಎಂದನು. ಇದರಿಂದ ಕೋಪಗೊಂಡ ಮಾಂತ್ರಿಕನು ದೀಪ ತನಗೆ ಸಿಗದಿದ್ದರೆ ಯಾರೂ ಬದುಕಬಾರದು ಎಂದು ಭಾವಿಸಿ ಮಂತ್ರದ ಮೂಲಕ ಗುಹೆಯ ಬಾಗಿಲನ್ನು ಮುಚ್ಚಿಬಿಟ್ಟನು. ಕೃಷ್ಣ ಕತ್ತಲೆ ಗುಹೆಯಲ್ಲಿ ಮೂರು ದಿನಗಳ ಕಾಲ ಸಿಕ್ಕಿಬಿದ್ದನು. ಅವನು ಹತಾಶನಾಗಿ ಕೈ ಮುಗಿದು ಪ್ರಾರ್ಥಿಸುವಾಗ ಮಾಂತ್ರಿಕ ನೀಡಿದ್ದ ಉಂಗುರಕ್ಕೆ ಘರ್ಷಣೆಯಾಯಿತು. ತಕ್ಷಣವೇ ಉಂಗುರದ ಜೀನಿ ಪ್ರತ್ಯಕ್ಷವಾಯಿತು. ಅದು, ಯಜಮಾನರೇ, ನಿಮ್ಮ ಆಜ್ಞೆಯೇನು ಎಂದು ಕೇಳಿತು. ಕೃಷ್ಣ ಭಯದಿಂದ ನನ್ನನ್ನು ಹೇಗಾದರೂ ಮಾಡಿ ನನ್ನ ತಾಯಿಯ ಬಳಿ ತಲುಪಿಸು ಎಂದನು. ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಅವನು ಮನೆಯ ಮುಂದೆ ಇದ್ದನು.
ಕೃಷ್ಣ ಹಸಿವಿನಿಂದ ಕಂಗೆಟ್ಟಿದ್ದನು. ಅವನು ತನ್ನ ತಾಯಿಗೆ ಗುಹೆಯಲ್ಲಿದ್ದ ಹಳೆಯ ದೀಪವನ್ನು ತೋರಿಸಿದನು. ಅದನ್ನು ಮಾರಿ ಆಹಾರ ತರಲು ಯೋಚಿಸಿದ ತಾಯಿ ದೀಪದ ಮೇಲಿದ್ದ ಧೂಳನ್ನು ಸ್ವಚ್ಛಗೊಳಿಸಲು ಅದನ್ನು ಉಜ್ಜಿದಳು. ತಕ್ಷಣವೇ ಮನೆಯ ಅಂಗಳವೆಲ್ಲ ಹೊಗೆ ತುಂಬಿ ಅತಿ ಭಯಾನಕ ಮತ್ತು ಬೃಹದ್ಗಾತ್ರದ ದ್ವಿಪದ ಭೂತ ಪ್ರತ್ಯಕ್ಷವಾಯಿತು. ಅದು ಗುಡುಗಿನ ಧ್ವನಿಯಲ್ಲಿ, ಈ ದೀಪದ ದಾಸ ನಾನು ಹಾಜರಿದ್ದೇನೆ, ಆಜ್ಞಾಪಿಸಿ ಎಂದಿತು. ಭೂತದ ಸಹಾಯದಿಂದ ಕೃಷ್ಣ ಅತ್ಯಂತ ರುಚಿಕರವಾದ ಭೋಜನ ಮತ್ತು ಬೆಳ್ಳಿ ಬಂಗಾರದ ತಟ್ಟೆಗಳನ್ನು ಪಡೆದನು. ಅಂದಿನಿಂದ ಅವರ ಬಡತನ ಕೊನೆಗೊಂಡಿತು. ಕೆಲವು ವರ್ಷಗಳ ನಂತರ ಕೃಷ್ಣ ಆ ರಾಜ್ಯದ ರಾಜನ ಮಗಳು ರಾಜಕುಮಾರಿ ರಾಧಾಳನ್ನು ನೋಡಿದನು. ಅವಳ ಸೌಂದರ್ಯಕ್ಕೆ ಮಾರುಹೋದ ಅವನು ಅವಳನ್ನೇ ವಿವಾಹವಾಗಬೇಕೆಂದು ಬಯಸಿದನು. ತನ್ನ ತಾಯಿಯ ಮೂಲಕ ರಾಜನಿಗೆ ಮಾಂತ್ರಿಕ ಹಣ್ಣುಗಳೆಂಬಂತೆ ರತ್ನಗಳನ್ನು ಉಡುಗೊರೆಯಾಗಿ ಕಳುಹಿಸಿದನು. ಸುಲ್ತಾನನು ಆ ಸಂಪತ್ತನ್ನು ಕಂಡು ಬೆರಗಾದನು. ಆದರೆ ಸುಲ್ತಾನನ ಮಂತ್ರಿ ತನ್ನ ಮಗನಿಗೆ ರಾಜಕುಮಾರಿಯನ್ನು ಕೊಡಬೇಕೆಂದು ಬಯಸಿದ್ದನು. ರಾಜನು ಕೃಷ್ಣನಿಗೆ ಒಂದು ಅಸಾಧ್ಯವಾದ ಷರತ್ತು ಹಾಕಿದನು. ನನ್ನ ಅರಮನೆಯ ಎದುರು ಒಂದೇ ರಾತ್ರಿಯಲ್ಲಿ ಮನುಷ್ಯ ನಿರ್ಮಿಸಲು ಸಾಧ್ಯವಾಗದ ಅತ್ಯಂತ ಭವ್ಯವಾದ ಚಿನ್ನದ ಅರಮನೆಯನ್ನು ನೀನು ನಿರ್ಮಿಸಬೇಕು. ಕೃಷ್ಣ ದ್ವೀಪದ ಭೂತವನ್ನು ಕರೆದನು. ಮರುದಿನ ಬೆಳಿಗ್ಗೆ ಸುಲ್ತಾನ ಎದ್ದು ನೋಡಿದಾಗ ಅಲ್ಲಿ ಕಣ್ಮನ ಸೆಳೆಯುವ ಅದ್ಭುತ ಅರಮನೆ ಇತ್ತು. ಸುಲ್ತಾನನು ಸಂತೋಷದಿಂದ ತನ್ನ ಮಗಳನ್ನು ಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡಿದನು. ದೂರದ ರಾಜಸ್ಥಾನದಲ್ಲಿದ್ದ ಮಾಂತ್ರಿಕನಿಗೆ ಕೃಷ್ಣ ಸಾಯಲಿಲ್ಲ ಮತ್ತು ಅವನು ಅದ್ಭುತ ದೀಪದೊಂದಿಗೆ ಸುಖವಾಗಿ ಬದುಕುತ್ತಿದ್ದಾನೆ ಎಂಬ ವಿಷಯ ತನ್ನ ಮಾಂತ್ರಿಕ ಕನ್ನಡಿಯ ಮೂಲಕ ತಿಳಿಯಿತು. ಅವನು ವ್ಯಾಪಾರಿಯ ವೇಷಧರಿಸಿ ಕೃಷ್ಣನ ಅರಮನೆಯ ಹತ್ತಿರ ಬಂದು ಹಳೆಯ ದೀಪಗಳಿಗೆ ಬದಲಾಗಿ ಹೊಸ ದೀಪಗಳನ್ನು ನೀಡಲಾಗುವುದು ಎಂದು ಕೂಗಿದನು. ಕೃಷ್ಣ ಬೇಟೆಗೆ ಹೋಗಿದ್ದ ಸಮಯವದು. ರಾಜಕುಮಾರಿಯು ಏನೂ ತಿಳಿಯದೆ ಕೃಷ್ಣ ಕಿಟಕಿಯ ಬಳಿ ಇಟ್ಟಿದ್ದ ಹಳೆಯ ದೀಪವನ್ನು ಕೊಟ್ಟು ಹೊಳೆಯುವ ಹೊಸ ದೀಪವನ್ನು ಪಡೆದಳು. ದೀಪ ಸಿಕ್ಕ ತಕ್ಷಣ ಮಾಂತ್ರಿಕನು ದ್ವಿಪದ ಭೂತವನ್ನು ಕರೆದು ಕೃಷ್ಣನ ಅರಮನೆಯನ್ನು ಮತ್ತು ರಾಜಕುಮಾರಿಯನ್ನು ರಾಜಸ್ಥಾನಕ್ಕೆ ಸಾಗಿಸು ಎಂದು ಆಜ್ಞಾಪಿಸಿದನು. ಕ್ಷಣಾರ್ಧದಲ್ಲಿ ಎಲ್ಲವೂ ಮಾಯವಾಯಿತು. ಸುಲ್ತಾನನು ಕೋಪಗೊಂಡು ಕೃಷ್ಣನಿಗೆ ನಲವತ್ತು ದಿನಗಳ ಗಡುವು ನೀಡಿ ರಾಜಕುಮಾರಿಯನ್ನು ಹುಡುಕದಿದ್ದರೆ ಮರಣದಂಡನೆ ವಿಧಿಸುವುದಾಗಿ ಹೇಳಿದನು. ಕೃಷ್ಣ ಅಳುತ್ತಾ ನದಿಯ ದಡದಲ್ಲಿ ಕುಳಿತಿದ್ದಾಗ ಅವನಿಗೆ ಉಂಗುರದ ಜೀನಿಯ ನೆನಪಾಯಿತು. ಉಂಗುರದ ಜೀನಿ ಅವನನ್ನು ರಾಜಸ್ಥಾನದಲ್ಲಿರುವ ಮಾಂತ್ರಿಕನ ಅರಮನೆಗೆ ಕರೆದೊಯ್ದಿತು. ಅಲ್ಲಿ ಕೃಷ್ಣ ಮತ್ತು ರಾಜಕುಮಾರಿ ಸೇರಿ ಒಂದು ಉಪಾಯ ಮಾಡಿದರು. ರಾಜಕುಮಾರಿಯು ಮಾಂತ್ರಿಕನಿಗೆ ಮಾದಕ ಪಾನೀಯವನ್ನು ನೀಡಿದಳು. ಮಾಂತ್ರಿಕನು ಪ್ರಜ್ಞೆ ಕಳೆದುಕೊಂಡು ಬಿದ್ದಾಗ ಕೃಷ್ಣ ಅವನ ಎದೆಯ ಮೇಲಿದ್ದ ದೀಪವನ್ನು ಕಸಿದುಕೊಂಡು ದ್ವಿಪದ ಭೂತವನ್ನು ಕರೆದನು. ಭೂತದ ಸಹಾಯದಿಂದ ಕೃಷ್ಣ ಮಾಂತ್ರಿಕನನ್ನು ಸೆರೆಮನೆಗೆ ಹಾಕಿದ. ಕೃಷ್ಣ ದ್ವಿಪದ ಭೂತದ ಸಹಾಯದಿಂದ ಇಡೀ ಅರಮನೆಯನ್ನು ಮತ್ತು ರಾಜಕುಮಾರಿಯನ್ನು ಸುರಕ್ಷಿತವಾಗಿ ತನ್ನ ದೇಶಕ್ಕೆ ಮರಳಿ ತಂದನು. ಇದನ್ನು ನೋಡಿ ಸುಲ್ತಾನನಿಗೆ ಅಪಾರ ಸಂತೋಷವಾಯಿತು. ಅವನು ತನ್ನ ತಪ್ಪಿನ ಅರಿವಾಗಿ ಕೃಷ್ಣನನ್ನು ಕ್ಷಮಿಸಿ ಅವನನ್ನು ಅಪ್ಪಿಕೊಂಡನು. ಇಡೀ ರಾಜ್ಯವೇ ಈ ಸಂಭ್ರಮವನ್ನು ಆಚರಿಸಿತು. ಮುಂದೆ ಕೃಷ್ಣ ಆ ರಾಜ್ಯದ ಸುಲ್ತಾನನಾಗಿ, ದಯಾಮಯಿ ರಾಜನಾಗಿ ಬಹಳ ವರ್ಷಗಳ ಕಾಲ ಸುಖವಾಗಿ ರಾಜ್ಯವಾಳಿದನು. ನೀತಿ, ದೃಢ ಸಂಕಲ್ಪ ಮತ್ತು ಬುದ್ಧಿವಂತಿಕೆಯಿಂದ ಎಂತಹ ಕಠಿಣ ಸಮಸ್ಯೆಗಳನ್ನಾದರೂ ಎದುರಿಸಬಹುದು.
Please subscribe and click the bell icon.